ಇದ್ರ ಜೊತೆಗೆ ಮೇಡಮ್ ನಾನೊಂದು ವಿಚಾರವನ್ನು ಮಾತನಾಡಬೇಕು. ಈ ಎಲ್ಲ ವಿಶೇಷ ಚೇತನ ಮಕ್ಕಳ ಶಾಲೆ ಇದೆ, ಸೊ ಅದರ ಮುಖ್ಯಸ್ಥರು, ಆ ಮಕ್ಕಳನ್ನು ನೋಡಿಕೊಳ್ಳುವವರ ಬಗ್ಗೆ ತಾವೇನು ಹೇಳ್ತೀರಿ?
ಹ್ಮ್ ಇಲ್ಲ ಸರ್, ಅವ್ರು ಗ್ರೇಟ್ ಅಂದ್ರೆ ಗ್ರೇಟ್. ಯಾಕಂದ್ರೆ ಅವರ ಮನೇಲೂ ಮಕ್ಕಳಿದ್ದಾರೆ, ಬಟ್ ಇಂಥ ಸ್ಕೂಲಿಗೆ ಸೇವೆ ಮಾಡ್ತಿದ್ದಾರಲ್ಲ ಸರ್ ಅವರೆಲ್ಲ. ರಿಯಲಿ ಆಗಿ ಹೇಳಬೇಕಾದ್ರೆ ನಾರ್ಮಲ್ ಟೀಚರ್ಸ್, ಗೌರ್ಮೆಂಟ್ ಟೀಚರ್ಸ್ ಇದ್ದಾರೆ, ನಾರ್ಮಲ್ ಮಕ್ಕಳಿಗೆಲ್ಲ ಟೀಚರ್ಸ್ ಇದ್ದಾರಲ್ಲ, ಅಲ್ಲಿ ಇರುವಂಥ ಫೆಸಿಲಿಟಿ ಮಕ್ಕಳಿಗಿಲ್ಲ.
ಹ್ಮ್ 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 ಕರೆಕ್ಟ್ ಕರೆಕ್ಟ್
ಸ್ಯಾಲ್ರಿ ಕೂಡ ಅವರಿಗೆ ತುಂಬ ಕಡಿಮೆ ಕಂಪೇರ್ ಮಾಡಿದರೆ. ನಾರ್ಮಲ್ ಟೀಚರಿಗೆ ಇರುವಂಥ ಸ್ಯಾಲ್ರಿಗೂ ಸ್ಪೆಷಲ್ ಟೀಚರಿಗೂ ಇರುವಂಥ ಸ್ಯಾಲ್ರಿಗೂ ತುಂಬ ಕಡಿಮೆ ಇದೆ.
ಎಸ್
ಸೊ ಇನ್ನೂ ಕೂಡ ಆರು ತಿಂಗಳಿಂದ ಸ್ಯಾಲ್ರಿ ಆಗದಿದ್ದ ಸ್ಕೂಲ್ಗಳಿವೆ. ನಾನು ಆದರೂ ಕೂಡ ಅವರು ನೋಡಿ, ಅವರು ಆ ಮಕ್ಕಳಿಗೆ ಊಟ ಕೊಡೋದಾಗ್ಲಿ ಅಥವಾ ಏನೇ ಆಗಲಿ ಫಂಡ್ ರೈಸ್ ಮಾಡ್ತಾರೆ, ಹೊರಗಿಂದ ಕಷ್ಟಪಡ್ತಾರೆ. ಯಾವುದ್ರಗೋಸ್ಕರ ಕಷ್ಟಪಡ್ತಾರೆ? ಅವರಿಗೋಸ್ಕರ ಅಲ್ಲ, ಅವರ ಮನೆಯನ್ನ ಉದ್ಧಾರ ಮಾಡಬೇಕು ಅಂತ ಅಲ್ಲ, ಆ ಮಕ್ಕಳಿಗೋಸ್ಕರ ಅವ್ರು ಕಷ್ಟಪಡ್ತಿದ್ದಾರಲ್ಲ.
ಹ್ಮ್ ಖಂಡಿತ ಖಂಡಿತ
ನಾನು ಅದಕ್ಕೆ ಹೇಳುದು, ಯಾರೇ ಸ್ಪೆಷಲ್ ಸ್ಕೂಲ್ ಆಗಿರ್ಬೋದು, ಯಾವುದೇ ಅನಾಥಾಶ್ರಮ ಆಗಿರ್ಬೋದು, ಎಷ್ಟೋ ಜನ ಹಿಂದೆಗಡೆಯಿಂದ ತುಂಬ ಮಾತಾಡ್ತಾರೆ ಈ ಸ್ಕೂಲ್ಗಳನ್ನ ಹಿಡ್ಕೊಂಡು ಅವ್ರು ಹಣ ಮಾಡ್ತಾರಂತ.
ಹ್ಮ್
ಆದ್ರೆ ನಾನು ಹೇಳುದು, ಹಣ ಯಾರು ಮಾಡಲ್ಲ, ಎಲ್ಲರೂ ಮಾಡ್ತಾರೆ.
ಹ್ಮ್
ಆದ್ರೆ ಅವರಿಗೆ ಆ ಸ್ಪೆಷಲ್ ಮಕ್ಕಳೇ ಬೇಕಾ? ಬೇರೆನೂ ದಾರಿ ಇದೆ ಅಲ್ಲ.
ಕರೆಕ್ಟ್ ಕರೆಕ್ಟ್
ಅವ್ರು ಆ ಸ್ಪೆಷಲ್ ಮಕ್ಕಳನ್ನ ನೋಡ್ತಾರಂದ್ರೆ ಅದಕ್ಕಿಂತ ದೊಡ್ಡದು ಏನಿದೆ? ಒಂದು ಸ್ಕೂಲಲ್ಲಿ ಸರ್ ನೂರ ಇಪ್ಪತ್ತು ಮಕ್ಕಳಿರ್ತಾರೆ. ಆ ನೂರ ಇಪ್ ಇಪ್ಪತ್ತು ಮಕ್ಕಳಿಗೆ ಅಷ್ಟು ಟೀಚರ್ಸ್ ಅವರು ಎಷ್ಟು ಕೇರಿಂಗ್ ಮಾಡ್ತಾರೆ, ಅದನ್ನೆಲ್ಲ ನಾನು ಕಣ್ಣಾರೆ ನೋಡಿದ್ದೇನೆ.
ಕರೆಕ್ಟ್ ನೋಡಿ.
ಆ ನೂರಲ್ಲಿ ಒಂದು ಇಬ್ರು ಮೂರು ಟೀಚರ್ಸ್ ಒಳ್ಳೆ ಇಲ್ಲದಿದ್ದಾಗ ನಾವು ಅದನ್ನ ಹೇಳಲಿಕ್ಕಾಗಲ್ಲ ಸರ್.
ಹ್ಮ್
ಮತ್ತೆ ಉಳ್ದದ್ದು ನೈಂಟಿ ಪರ್ಸೆಂಟ್ ಒಳ್ಳೇದಿರ್ತಾರಲ್ಲ.
ಐದು ಬೆರಳು ಕೂಡ ಒಂದೇ ರೀತಿಯಲ್ಲಿ ಇರುವುದಿಲ್ಲ.
ಆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಎಲ್ ಹೌದು, ಖಂಡಿತ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಸೊ ಒಂದೇ ಫ್ಯಾಮಿಲಿ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಎಸ್.